ಬಂಗಾರಪೇಟೆ ತಾಲೂಕಲ್ಲಿ ಬಂಗಾರಪೇಟೆಯಲ್ಲಿ ಏನು ಇವತ್ತು ಕೃಷಿ ಇಲಾಖೆ ಮತ್ತು ಕೃಷಿ ಸಮಾಜ ಸೇರಿ ಇವತ್ತು ಏನು ಇವತ್ತು ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ತಾಲೂಕಿನ ರೈತಾದ ರೈತ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇವತ್ತು ಏನು ವಿಶೇಷ ಅಂದರೆ, ಇವತ್ತು ರೈತರ ದಿನಾಚರಣೆ ಅಂತೇಳಿ ಇವತ್ತು ಸರ್ಕಾರ ಎಲ್ಲ ಕಡೆನೂ ಇವತ್ತು ಎಲ್ಲ ಕಚೇರಿ ಕೃಷಿ ಕಚೇರಿ ಮುಂಭಾಗದಲ್ಲಿ ಇವತ್ತು ರೈತ ದಿನಾಚರಣೆಯನ್ನು ಹಮ್ಮಿಕೊಳ್ಳುವಂಥದ್ದು. ಇವತ್ತು ಮೊದಲಿಗೆ ನಾನು ಒಂದು ಮಾತನ್ನ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಕೃಷಿಕ ಏನು ಇವತ್ತು ರೈತ ಉಳುಮೆ ಮಾಡಂತ ರೈತರನ್ನ ಒಕ್ಕಲಿಬಸ್ಬಾಡಿ. ಇವತ್ತು ರೈತ ದೇಶದ ಬೆನ್ನೆಲುಬು ಅಂತೇಳಿ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಹೇಳಂತ ಸರ್ಕಾರದ ಇವತ್ತು ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ಕೊಡಿ. ಇವತ್ತು ಏನಾಗ್ತಾ ಇದ್ರೆ ಅಂತಂದ್ರೆ, ಇವತ್ತು ನಾವು ರಾಗಿ ಉಳುಮೆ ಮಾಡ್ತೀರಿ. ಇವತ್ತು ಒಂದು ರಾಗಿ ಒಂದು ಎಕರೆ ಉಳುಮೆ ಮಾಡ್ಬೇಕಂದ್ರೆ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಖರ್ಚು ಬರುತ್ತೆ. ಇವತ್ತು ನಮಗೆ ಮುಂಗಾರ ಸಮರ್ಪಕ ಮಳೆ ಆಗಿಲ್ಲ, ಮುಂಗಾರ ಸಮರ್ಪಕ ಮಳೆ ಆಗಿಲ್ಲ ಅಂದ್ರೆ ಹಿಂಗಾರಲ್ಲಿ ಮಳೆ ಆಯಿತು, ಇವತ್ತು ಬೆಳೆ ನಷ್ಟ ಆಯ್ತು ಹೇಳ್ತೀನಿ. ಇವತ್ತು ಬೆಳೆ ಪರಿಹಾರನೂ ಇಲ್ಲ ಹೇಳ್ತೀನಿ. ಇವತ್ತು ಆ ಕಡೆ ತೋಟಗಾರಿಕೆ ಇರ್ಬೋದು, ಇವತ್ತು ಮತ್ತೆ ನಮಗೆ ರಾಗಿ ಇರ್ಬೋದು, ಯಾವುದು ಸಮರ್ಪಕವಾಗಿ ಇವತ್ತು ನಮಗೆ ಒಂದು ರೈತರಿಗೆ ಇದಾಗ್ತಾ ಇಲ್ಲ. ದಯಮಾಡಿ ಸರ್ಕಾರದ ಎಚ್ಚೆತ್ಕೊಂಡು ಏನು ಬರುತ್ತೆ ಪರಿಹಾರನ್ನ ಆ ಆ ಪರಿಹಾರನ ರೈತರು ತಲುಪುವಂತ ಕೆಲಸ ಮಾಡಬೇಕಾಗುತ್ತೆ. ಇವತ್ತು ಯಾಕೆ ನಾವು ಇಷ್ಟೆಲ್ಲ ಹೋರಾಟಗಳನ್ನ ನಾವು ಮೊದಲಿಂದನೂ ಮಾಡ್ಕೊಂಡ್ ಬಂದ ರೈತರ ಪರವಾಗಿ. ಇವತ್ತು ಇನ್ನೊಂದು ಮಾತು ನಾನು ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರಿಗೆ ಎರಡ್ ಸಾವಿರದಿಂದ ಬೋರ್ಗಳನ್ನ ಕೊರೆದು ಇವತ್ತು ನೀರನ್ನ ಇವತ್ತು ತೋಟಕ್ಕೆ ಡ್ರಿಪ್ ಇರಿಗೇಷನ್ ಮುಖಾಂತರ ಇವತ್ತು ಮಾಡ್ತಾ ಇದ್ದಾರೆ. ಯಾರು ವ್ಯವಸಾಯದಲ್ಲಿ ರೈತರು ಇವತ್ತು ನೀರು ಕಟ್ಟಕ್ಕೆ ಯಾರ ಕೈಲಿ ಆಗ್ತಾ ಇಲ್ಲ ಇವತ್ತು ಹೇಳ್ತೀನಿ. ಆ ಡ್ರಿಪ್ ಇರಿಗೇಷನ್ ಕೆಲಸ ರೈತರಿಗೆ ಇವತ್ತೊಂದು ಸರ್ಕಾರ ಆದೇಶ ಮಾಡಿಬಿಟ್ಟಿದೆ. ಒಂದ್ಸಲ ರೈತ ಏನಾದರೂ ಡ್ರಿಪ್ ಇರಿಗೇಷನ್ ತಗೊಂಡ್ಮೇಲೆ ಅವ್ನು ಮತ್ತೆ ನೆಕ್ಸ್ಟ್ ಸಬ್ಸಿಡಿಯಲ್ಲಿ ಕೊಡೋದಿಲ್ಲ. ದಯಮಾಡಿ ಇದಕ್ಕೆ ಕಾಲಾವಕಾಶ ಮಾಡಬೇಕಾಗುತ್ತೆ. ಒಂದು ಐದು ವರ್ಷನೋ ಆರು ವರ್ಷನೋ ಇಲ್ಲ ನಾಲ್ಕು ವರ್ಷನೋ ಕಾಲಾವಕಾಶ ಇಟ್ಟು ಮತ್ತೆ ಅದನ್ನ ನಮಗೆ ಚೇಂಜ್ ಆಗಿ ಕೊಡ್ಬೇಕಾಗುತ್ತೆ. ಇವತ್ತು ಜನರಲ್ಲಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದ್ಸಲ ಸಬ್ಸಿಡಿ ಒಬ್ಬ ರೈತನ ಕೊಟ್ಟ ಮೇಲೆ ಮತ್ತೆ ಅವ್ನು ನಿರಂತರವಾಗಿ ಡ್ರಿಪ್ ಇರಿಗೇಷನ್ ಕೊಡ್ತಾ ಇಲ್ಲ. ಅದನ್ನ ಸರ್ಕಾರ ವಾಪಸ್ ತಗೊಬೇಕಾಗುತ್ತೆ. ಸರ್ಕಾರ ವಾಪಸ್ ತಗೊಂಡು ಎಲ್ಲಾ ರೈತರಿಗೂ ಮತ್ತೆ ನಾಲ್ಕು ವರ್ಷ ಐದು ವರ್ಷ ಮಾಡಿ ಅವರಿಗೆ ಡ್ರಿಪ್ ಇರಿಗೇಷನ್ ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದಾದ ನಂತರ ಇವತ್ತು ಏನಿವತ್ತು ಚುನಾವಣೆ ಪೂರ್ವದಲ್ಲಿ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಏನಿವತ್ತು ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಿರೋ ರೈತರಿಗೆ ಮೂಲವಾಗಿ ಬರುವಂತ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಮತ್ತೆ ರೈತರ ಬೆಳೆದಂತ ಬೆಳೆ ಬೆಂಬಲ ಬೆಲೆ ಕೊಡಬೇಕಾಗುತ್ತೆ. ನೀವು ಇದನ್ನು ಮಾಡಿಲ್ಲ ಅಂತಂದ್ರೆ ಇವತ್ತು ರೈತ ಅರ್ಥ ಮಾಡ್ಕೊಬೇಕಾಗತ್ತಾವು. ನಾವು ರೈತ ಇರ್ಬೋದು, ಕಾರ್ಮಿಕ ಇರ್ಬೋದು, ದುಡ್ದು ನಾವು ರೈತರಿಗೆ ಇವತ್ತು ರೈತರೆಲ್ಲ ದುಡ್ದು ಇವತ್ತು ಅನ್ನ ಹಾಕಿಲ್ಲ ಅಂತಂದ್ರೆ ಯಾರು ಊಟ ಮಾಡೋಕ್ಕಾಗಿಲ್ಲ. ಅಧಿಕಾರ ವರ್ಗ ಇರ್ಬೋದು, ಇಲ್ಲ ಅಂದ್ರೆ ನಾವು ರಾಜಕಾರಣಿಗಳು ಇರ್ಬೋದು.
ಅದಕ್ಕೆ ದಯಮಾಡಿ ಇವತ್ತು ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ಒಕ್ಕಲೆ ಬರ್ಸ್ಬಾರ್ದು. ರೈತರು ಬೆಳೆದಂತ ಬೆಳೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇವತ್ತು ಸಮರ್ಪಕವಾಗಿ ಇವರಿಗೆ ತಂತ್ರಜ್ಞಾನಗಳನ್ನ ಏನು ಮಾಡಿ ಇವತ್ತು ಏನು ರೈತರು ಬೆಳಿಬೇಕಂತ ಬೆಳೆಗಳಿಗೆ ಇವತ್ತು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಇವತ್ತು ಔಷಧಿಗಳಲ್ಲಿ ಕಲಬೆರಕೆ ಔಷಧಿ ಕೊಡುವಂಥದ್ದು ಮತ್ತೆ ಕೀಟನಾಶಕಗಳು ಬಹಳಷ್ಟು ಆಗ್ತಾ ಇದೆ. ಅದಕ್ಕೆ ಯಾವ ರೀತಿಯಲ್ಲಿ ಮಾಡ್ಬೇಕಂತದನ್ನ ಕೃಷಿ ಇಲಾಖೆಯಿಂದ ತಜ್ಞರನ್ನ ಕರೆಸಿ ರೈತರಿಗೆ ಅರಿವು ಮೂಡಿಸಿ ಮುಂದಿನ ದಿನಗಳಲ್ಲಿ ಬೆಳೆ ಯಾವ ರೀತಿ ತೆಗಿಬೇಕಾಗುತ್ತೆ. ಇವತ್ತು ನೋಡ್ತಾ ಇದ್ರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಇವತ್ತು ಮೊನ್ನೆ ಮಳೆ ಬಂದಾಗ ಅಂಗಮಾರಿ ಇರ್ಬೋದು, ಮತ್ತೊಂದಿರ್ಬೋದು, ಬೆಳೆ ನಾಶಗಳಾಗ್ಬಿಟ್ಟಿವೆ. ಆ ನಾಶಕ್ಕೆ ಕಾರಣವನ್ನ ಮುಂದಿನ ದಿನಗಳಲ್ಲಿ ಕೃಷಿ ಇಲಾಖೆಯಿಂದ ತೋಟಗಾರಿಕೆ ನಾನು ಅಲ್ಲಿ ಬರೋಂಥ ವಿಜ್ಞಾನಿಗಳನ್ನ ಕರೆದು ರೈತರು ತೋಟಕ್ಕೆ ಕಳಿಸಿ ರೈತರು ಸಮರ್ಪಕವಾಗಿ ಯಾವ ರೀತಿಯಲ್ಲಿ ಇದನ್ನ ವ್ಯವಸಾಯ ಮಾಡ್ಬೇಕಂತ ಮೂಲವಾಗಿ ಅದನ್ನ ತೋರ್ಸಂತ ಕೆಲಸ ಮಾಡಿ ಸರ್ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ದಿನಾಚರಣೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಪ್ರತಿ ತಾಲೂಕು ಮಟ್ಟದಲ್ಲಿ ತಾಲೂಕು ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಗಳು, ಕೃಷಿಕ ಸಮಾಜಗಳ ಸಹಭಾಗಿತ್ವದಲ್ಲಿ ಒಂದು ರೈತ ದಿನಾಚರಣೆಯನ್ನ, ಏನು ಈ ದಿನಾಚರಣೆ ಉದ್ದೇಶ ಏನು, ರೈತರ ಬಗ್ಗೆ ಇರುವ ಕಷ್ಟಗಳೇನು, ಸರ್ಕಾರದ ಯೋಜನೆಗಳೇನು, ಇದನ್ನ ಜನಗಳಿಗೆ ಸಮರ್ಪಣೆ ಮಾಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಚೌಧರಿ ಚರಣ್ ಮಾನ್ಯ ಚೌಧರಿ ಚರಣ್ ಸಿಂಗ್ ಅವರ ಜಯಂತಿ ಕಾರ್ಯಕ್ರಮನ ಇವತ್ತು ರೈತ ರೈತರ ಕಾರ್ಯಕ್ರಮವಾಗಿ ಪರಿವರ್ತನೆ ಮಾಡಿ ಆ ದಿನ ಆ ದಿನದಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂಥ ದಿನಾನ ಇವತ್ತು ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ, ರೈತರ ಕಷ್ಟ ಸುಖಗಳಲ್ಲಿ ಒಂದು ಸರ್ಕಾರ ಯಾವ ರೀತಿ ಪಾಲ್ಗೊಳ್ಬೇಕು, ಇಲಾಖೆ ಯಾವ ರೀತಿ ಅದನ್ನು ನಿವಾರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸೋದಾಗ್ಲಿ, ಅವರಿಗೆ ಮನವರಿಕೆ ಮಾಡಿಕೊಡೋದಾಗ್ಲಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಆಗ್ತಾ ಇದೆ. ಸಂತೋಷ, ನಾವು ಸ್ವಾಗತಿಸ್ತೀವಿ ಸರ್.
ಅಂತಾರಾಷ್ಟ್ರೀಯ ರೈತ ಕರ ಚೌಧರಿ ಚೌಧರಿ ಚರಣ್ ಸಿಂಗ್ ಅವರ ಸ್ಮರಣಾರ್ಥ ರೈತ ದಿನಾಚರಣೆಯನ್ನ ಇಲಾಖೆ ವತಿಯಿಂದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿಕ ಸಮಾಜ ಜಂಟಿಯಾಗಿ ನೇತೃತ್ವದಲ್ಲಿ ಏರ್ಪಡಿಸಿದೆ. ಮೂಲ ಉದ್ದೇಶ ರೈತರ ಮತ್ತು ಇಲಾಖೆಗಳ ಒಡನಾಟ. ರೈತರಿಗೆ ಯಾವ ರೀತಿ ನಾವು ಸಾ ತಾಂತ್ರಿಕತೆ ಏನು ಸಮಸ್ಯೆ ಇದೆ ಅದನ್ನ ಅರ್ಥ ಮಾಡಿಕೊಂಡು ಅವ್ರನ್ನ ಮೂಲಭೂತವಾಗಿ ಸೌಕರ್ಯ ಒದಗಿಸೋದ್ರಿಂದ ಹಿಡಿದು ಅವರ ಸಮಸ್ಯೆಗೆ ಪರಿಹಾರ ಜೊತೆಗೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಶ್ರಮಿಸಬೇಕು. ಮೂಲ ರೈತ ಉದ ರೈತನ ಉದ್ಧಾರ ಆದರೆ ಮಾತ್ರ ದೇಶ ಅಭಿವೃದ್ಧಿಯಾಗಿ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ರೂಪಿಸೋದ್ರಿಂದ ಹಿಡಿದು ರೈತರ ಸಮಸ್ಯೆ ಅದು ಸ್ಪಂದಿಸೋದಕ್ಕೆ ಅವ್ರಿಗೆ ಏನಿದೆ ಫೀಡ್ಬ್ಯಾಕ್ ತಗೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮನ ಇದು ಮಾಡ್ತಾ ಇದ್ದೀವಿ. ರೈತರು ಹೆಚ್ಚು ಹೆಚ್ಚು ತಾಂತ್ರಿಕತೆ ಅಳವಡಿಸಿಕೊಂಡು ಲಾಭದಾಯಕವಾಗಿ ಮಾಡ್ಕೊಂಡಾಗ ಮಾತ್ರ ಕೃಷಿ ಕ್ಷೇತ್ರ ಅಭಿವೃದ್ಧಿ ಸುಸ್ಥಿರವಾಗಿ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಕೃಷಿ ಸಾವಯವನ ಜೊತೆಗೆ ಪ್ಲಸ್ ಆರ್ಗ್ಯಾ ಇದನ್ನ ಇನಾರ್ಗ್ಯಾನಿಕ್ ಒಂದೇ ಅಥವಾ ಅಸಮತೋಲನ ಆದಾಗ ಇಳುವರಿನೂ ಕಡಿಮೆ ಆಗುತ್ತೆ, ರೈತರಿಗೂ ಆರ್ಥಿಕ ನಷ್ಟ ಆಗುತ್ತೆ. ಅದನ್ನು ತಪ್ಪಿಸೋ ದೃಷ್ಟಿಯಿಂದ ಸಹಭಾಗಿತ್ವದಲ್ಲಿ ರೈತ ಮತ್ತು ಇಲಾಖೆ ಎರಡು ಜಂಟಿಯಾಗಿ ನಡೆದ್ರೆ ಮಾತ್ರ ಆರ್ಥಿಕವಾಗಿ ಸಾಧ್ಯವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ರೈತ ದಿನಾಚರಣೆ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಮಾತು.